ಎಂಥೆಂಥ ಜನರು ನಮ್ಮ ಮಧ್ಯ ಇದ್ದಾರೆ, ನಾವು ಎಂಥವರ ಮಧ್ಯ ಇರಬೇಕಾಗಿ ಬಂದಿದೆ. ಒಂದೊಂದಾಗಿ ನಮ್ಮ ಆಜು ಬಾಜು ಅಕ್ಕಪಕ್ಕ ಅಂತೀವಲ್ಲ, ಅಲ್ಲೇ ಕಂಡು ಬರ್ತವೆ ಎಲ್ಲ ಸಂಗತಿಗಳು. ಕೇಳೋಕೇನೋ ಮೋಜು ಅನ್ನಿಸ್ತಿರಬಹುದು, ಆದರೆ ಬಹಳ ಗಂಭೀರವಾಗಿ ವಿಚಾರ ಮಾಡಬೇಕಾದಂಥ ವಿಷಯ ಇದು. ಹೆಂಗಿರ್ತಾರೆ, ಪಕ್ಕದ ಮನೆಯವನು ಹೆಂಡತಿನ ದಬ್ಬಾಕೊಂಡು ಬಡಿತಾ ಇದ್ದರು, ದನದ ಹಾಗೆ ಬಡಿತಾ ಇದ್ದರೂ ಕೂಡ ಬಾಜು ಮನೆಯವರು ಬಾಗಿಲ ಹಾಕ್ಕೊಂಡು ಬಿಡೋದು, ನಮ್ಗೆ ಯಾಕೆ ಇಲ್ಲದು ಸಾಬರಿ. ಅತ್ತೆ ಸೊಸೆಯಾದವಳನ್ನು ಬೆಂಕಿ ಹಚ್ಚಿ ಸುಟ್ಟು ಬೂದಿ ಮಾಡಿದಾಗಲೂ ಕೂಡ ನೆರೆಮನೆಯವರು ಸಾಕ್ಷಿ ಹೇಳದೇನೆ ತಪ್ಪಿಸ್ಕೊಳ್ಳೋದು. ಅವರು ಶ್ರೀಮಂತರಾಗಿದ್ರಂತೂ ಮುಗೀತು, ಸಾಕ್ಷ್ಯ ಪುರಾವೆಗಳೆಲ್ಲವೂ ಅವರ ಪರವಾಗಿಯೇ ನಿಂತು ಮಾತಾಡೋದು. ಇಲ್ಲಿ ಅನ್ಯಾಯಕ್ಕೆ ಧ್ವನಿ ಕೊಡುವಂಥ ಒಂದು ಪಿಳ್ಳೆ ಕೂಡ ಇಲ್ಲ. ತಮ್ಮ ಸಹೋದ್ಯೋಗಿಗೆ ಅನ್ಯಾಯ ಆಗ್ತಿದೆ, ಮೋಸ ಆಗ್ತಿದೆ ಅಂತ ನೋಡಿನೋ ಕೇಳಿನೋ ಮೌನವಾಗಿ ಸುಮ್ಮನೆ ಅಬ್ಬೆಪಾರಿಗಳ ಥರ ಇರುವಂಥವರ ಮಧ್ಯ ನಾವಿದ್ದು ತಳಮಳಿಸಬೇಕಾದಂಥ ಸಂದರ್ಭಗಳು ಅನೇಕ. ವೃದ್ಧ ತಂದೆ ತಾಯಿಗಳನ್ನು ಮನೆಯ ಆಳಿಗಿಂತ ಕಡೆಯಾಗಿ, ಕಸಕ್ಕಿಂತ ಕಡೆಯಾಗಿ ನೋಡಿಕೊಳ್ಳುವ ಮಗನ ವರ್ತನೆ ನೋಡಿಯೂ ಯಾರೊಬ್ಬರೂ ಏನೊಂದನ್ನೂ ಮಾತಾಡ್ದೇನೆ ಸುಮ್ಮನೆ ತಮ್ಮ ಪಾಡಿಗೆ ತಾವು ಹೋಗಿಬಿಡೋದು. ಅತ್ತೆ ಮಾವನನ್ನು ಕಾಡುವ ಸೊಸೆ ಘಟವಾಣಿಯಾಗಿದ್ದರೆ ಯಾರೂ ಅವಳ ವಿರುದ್ಧ ಮಾತಾಡುವಂಥ ಧೈರ್ಯವನ್ನು ತೋರಿಸೋದಿಲ್ಲ. ಎಲ್ಲವೂ ಅವಳದ್ದೇ ಸರಿ ಅನ್ನೋ ರೀತಿಯಲ್ಲಿ ನೆರೆಮನೆಯವರ ವರ್ತನೆ ಇರೋದೊಂದು ವಿಪರ್ಯಾಸ. 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅನ್ನೋವಂಥ ಸಮಾಜದ ಮಧ್ಯ, ಇಂಥ ಜನರ ಮಧ್ಯ ನಾವು ಸಿಲುಕಿದ್ದೊಂದು ನಮ್ಮ ದುರಂತ ಅಂತ ಹೇಳ್ಬೋದು. ಯಾರೂ ಇದ್ದಕ್ಕಿದ್ದ ಹಾಗೆ ಖಂಡಿತವಾದಿಗಳು ಇಲ್ಲವೇ ಇಲ್ಲ, ವಾಸ್ತವವಾದಿಗಳು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಖಂಡಿತವಾದಿಗಳಾದರೆ ನಿಷ್ಠುರವಾದಿ, ಲೋಕವಿರೋಧಿ ಅನ್ನೋ ಪಟ್ಟ ಕಟ್ಕೊಂಡು ಒಂಟಿಯಾಗಬೇಕಾಗ್ತದೆ. ಯಾರೂ ಅವ್ರ ಜೊತೆ ಸಂಪರ್ಕವನ್ನು ಇಟ್ಕೊಳ್ಳೋದಿಲ್ಲ ಅನ್ನೋ ಅಂಜಿಕೆ. ಇದ್ದದ್ದನ್ನು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆ ಒದ್ದು ಬಿಡ್ತಾರೆ ಅಷ್ಟೇ. ಆ ಒಂದು ಹೆದರಿಕೆಯಿಂದ ಯಾರೂ ಕೂಡ ಸಾಕ್ಷ್ಯವಾಗಿ ನಿಲ್ಲೋದಕ್ಕೆ ಯಾವುದೇ ವಿಷಯ ಇರ್ಬೋದು ಜನ ಹಿಂದೆ ಮುಂದೆ ನೋಡ್ತಾರೆ. ಇದ್ದದ್ದನ್ನು ಇದ್ದ ಹಾಗೆ ಹೇಳೋಕ್ಕೂ ಕೂಡ ಬಹಳ ಧೈರ್ಯ ಬೇಕು, ನೈತಿಕತೆ ಬೇಕು, ನೈತಿಕ ಬಲ ಇರಬೇಕಾಗ್ತದೆ ಅವರಲ್ಲಿ. ಅದೇ ಇಲ್ಲ ಅಂತಂದರೆ ಎಲ್ಲರೂ ಸುಮ್ಮನೆ ನಾಲಿಗೆ ಬಾಯಿಯೊಳಗೆ ಇಟ್ಕೊಂಡು ತೆಪ್ಪಗಿದ್ದು ನೋಡಬೇಕಾಗ್ತದಷ್ಟೆ. ಅನ್ಯಾಯವನ್ನು ನೋಡಿಯೂ ಖಂಡಿಸದೇ ಇರೋದು ಅನ್ಯಾಯ ಮಾಡಿದ್ದಕ್ಕಿಂತ ಹೆಚ್ಚು ಅಪರಾಧ ಅನ್ನೋ ಸತ್ಯವನ್ನು ನಾಗರಿಕ ಸಮಾಜ ಮರೆತು ಬಿಡ್ತದೆ. ಅನ್ಯಾಯವನ್ನು ಖಂಡಿಸಬೇಕು, ಅದು ತಪ್ಪು ಅಂತ ತಿದ್ದಿ ಬುದ್ಧಿ ಹೇಳಬೇಕು ಹಿರಿಯರಾದವರು ಅಥವಾ ತಿಳುವಳಿಕೆ ಇರೋರು. ಆವಾಗಲೂ ತಿಳ್ಕೊಳ್ಳಿಲ್ಲ ಅಂದ್ರೆ ಅದು ಅವ್ರ ಕರ್ಮ, ಬಿಟ್ಬಿಡ್ಬೇಕು. ನಮ್ಮ ಪಾಲಿನ ಕರ್ತವ್ಯವನ್ನಾದರೂ ನಾವು ಮಾಡಲೇಬೇಕಾಗ್ತದೆ.
ಕಾಡನ್ನೆಲ್ಲ ಕತ್ತರಿಸಿ ಕಳ್ಳ ವ್ಯವಹಾರ ಮಾಡೋ ಕೋಟಿ ಕೋಟಿ ಗಟ್ಟಲೆ ಗಳಿಸುವಂಥ ಖದೀಮರ ವಿರುದ್ಧ ಧ್ವನಿ ಎತ್ತೋಕೆ ಯಾರೊಬ್ಬರು ಸಿದ್ಧವಾಗಿರಲ್ಲ. ಒಂದೇ ಒಂದು ಶ್ರೀಗಂಧದ ಕಟ್ಟಿಗೆ ಕಳ್ಳತನ ಮಾಡಿದಂಥ ವ್ಯಕ್ತಿಗೆ ಜೈಲು ಶಿಕ್ಷೆಯನ್ನು ಅನುಭವಿಸೋ ಹಾಗೆ ಮಾಡ್ತದೆ ಈ ಸಮಾಜ. ನಮಗೆ ಯಾಕೆ ಬೇಕು ಇಲ್ಲದ ಉಸಾಬರಿ? ನಮಗೆ ಯಾಕೆ, ನಮಗೆ ಯಾಕೆ ಪ್ರತಿಯೊಬ್ಬರ ಮಾತು ನಮಗೆ ಯಾಕೆ ಅಂದರೆ ಮತ್ತಾರಿಗೆ ಬೇಕು? ಲೋಕದ ಡೊಂಕ ನೀವೇಕೆ ತಿದ್ದುವಿರಿ ಅಂತಲೇ ಹೇಳ್ಯಾರ ಬಿಡ್ರಿ ಅವರು. ಆದರೆ ಪ್ರತಿಯೊಬ್ಬರು ಸುಮ್ಮನೆ ಇದೇ ಮಾತಾಡ್ಕೊಂಡು ಹೋಗಿಬಿಟ್ರೆ ಡೊಂಕೆ ಡೊಂಕು, ಎಲ್ಲೂ ನೇರವಾದ ದಾರಿ ಸಿಗೋದೇ ಇಲ್ಲ. ಅದಕ್ಕೆ ಪ್ರತಿಯೊಬ್ಬರು ಮನಸ್ಸು ಮಾಡಬೇಕು, ಎಲ್ಲಿ ಡೊಂಕು ಕಂಡು ಬರ್ತದೋ ಅಲ್ಲಿ ತಿದ್ದುವಂಥ ಪ್ರಯತ್ನ. ಹುಡುಕೊಂಡು ಹೋಗಿ ತಿದ್ದಬೇಕಾಗಿಲ್ಲ ಡೊಂಕನ್ನು. ನಮ್ಮ ಕಣ್ಣು ಮುಂದೆ ಕಂಡಷ್ಟು, ಕಿವಿಗೆ ಕೇಳಿದಷ್ಟನ್ನು ತಿದ್ದಿ ನೇರ್ಪು ಮಾಡುವಂಥ ಹೊಣೆಗಾರಿಕೆ ಪ್ರತಿಯೊಬ್ಬ ಸಾಮಾಜಿಕ ಸದಸ್ಯನ ಕರ್ತವ್ಯ. ಎಲ್ಲಿ ಏನು ಮಾಡಬಾರ್ದೋ ಅದನ್ನು ಮಾಡಬಾರ್ದು, ಅದು ಅಲ್ಲಿ ಮಾಡ್ತಾ ಇದ್ದರೆ ಅದನ್ನು ನಾವು ವಿರೋಧಿಸಬೇಕು ಅಷ್ಟೇ. ಅದು ಮಾತಿನಿಂದಾದರೂ ಆಗಿರ್ಬೋದು, ಕೃತಿಯಿಂದಾದರೂ ಆಗಿರಬಹುದು. ವಿರೋಧ ಮಾಡ್ದೇ ಸುಮ್ಮನೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ದರೆ ನಮಗೂ ಮತ್ತು ದನಗಳಿಗೂ ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಉಳಿಯೋದಿಲ್ಲ. ಯಾಕಂದರೆ ಅವುಗೆ ಮೂಕ ಪ್ರಾಣಿಗಳು, ಮಾತು ಬರಲ್ಲ, ಅವು ಏನು ಅಂತ ವಿರೋಧ ಮಾಡ್ತವೆ. ನಾವು ಒಂದೊಂದು ಸತಿ ಅವೇ ಕೂಡ ಗೋಣು ಹಾಕಿನೋ ಕೋಡು ಚಾಚಿನೋ ಏನೇನೋ ಮಾಡಿ ವಿರೋಧ ಮಾಡ್ತವೆ ಪ್ರಾಣಿಗಳು. ಮನುಷ್ಯ ಅದಕ್ಕಿಂತ ಹೀನನಾಗಿ ಬದುಕ್ತಾ ಇದ್ದಾನೆ ಇವತ್ತು. ರಸ್ತೆ ಪಕ್ಕದಲ್ಲಿ ಒಂದು ಕೊಲೆ ನಡೀತಾ ಇದೆ, ಒಂದು ಅತ್ಯಾಚಾರ ನಡೀತಾ ಇದೆ, ಒಂದು ಜಗಳ ನಡೀತಾ ಇದೆ, ಅಲ್ಲಿ ಬಹಳ ದೊಡ್ಡ ಮಟ್ಟದ ಸಂಘರ್ಷ ನಡೀತಾ ಇದೆ ಅಂತಂದರೂ ಕೂಡ ಸುತ್ತಮುತ್ತ ನೆರೆದು ನೋಡ್ತಾರೆ ವಿನಃ ಅದನ್ನು ಬಗೆಹರಿಸುವಂಥ ಗೋಜಿಗೆ ಯಾರೂ ಹೋಗೋದಿಲ್ಲ. ಯಾಕೆ ನಮಗೂ ಇಲ್ಲದ ಉಸಾಬರಿ, ನಾವ್ಯಾಕೆ ಹೋಗಿ ಸಿಕ್ಕೊಂಡ್ಬೀಳಬೇಕು? ಎಲ್ಲರ ಮನಸ್ಸು ಇದನ್ನೇ ಯೋಚನೆ ಮಾಡೋದು. ಇಂಥ ಎಲ್ಲವನ್ನು ನೋಡಿನೇ ಈ ಆದಿಯೋಗಿ ಕಣ್ಣು ಮುಚ್ಕೊಂಡು ಹೋಗಿ ಬೆಟ್ಟದ ಮೇಲೆ ಕೂತ್ಕೊಂಡಿರೋದು. ಬೇಡಪ್ಪ ಈ ಮನುಷ್ಯರ ಸಹವಾಸ, ಈ ಮನುಷ್ಯರು ಯಾವ ಸಮಯದಲ್ಲಿ ಹೇಗೆ ಹೊರಳಾಡ್ತಾರೋ ಗೊತ್ತಿಲ್ಲ, ಇಂಥವರನ್ನು ನಂಬಿ ಕೆಡೋದು ಬೇಡ, ಇಂಥವ್ರ ಸಹವಾಸ ಸಂಪರ್ಕ ನನಗೆ ಬೇಡ ಅಂತಲೇ ಹೀಗೆ ಕೂತಿರೋದು ಇವನು. ಮನುಷ್ಯರಾಗಿ ಹುಟ್ಟಿ ಅಂದಮೇಲೆ ಸುಖ ದುಃಖ, ಕಷ್ಟ ನಷ್ಟ, ಸಂಕಟ ಸಂತೋಷ, ನೋವು ನಲಿವು ಎಲ್ಲ ಸಮಯದಲ್ಲಿ ಒಬ್ಬರಿಗೊಬ್ಬರು ಆಗಲೇಬೇಕು, ಸ್ಪಂದಿಸಬೇಕು, ಪ್ರೀತಿಸಬೇಕು, ಗೌರವಿಸಬೇಕು, ಸಹಾಯ ಮಾಡಬೇಕು, ಸಹಕಾರ ತೋರಿಸಬೇಕು. ಅದನ್ನೆಲ್ಲ ಬಿಟ್ಟು ನನ್ನಷ್ಟಕ್ಕೆ ನಾನೇ ನನ್ನ ಪ್ರಪಂಚ ಅಂದ್ಕೊಂಡು ನೇರವಾಗಿ ಕಣ್ಣಿಗೆ ಏನೋ ಕಟ್ಕೊಂಡು ಕುದುರೆ ಹೋಗ್ತಿರ್ತದಲ್ಲ, ಹಂಗೆ ಹೋಗ್ಬಿಟ್ರೆ ಮನುಷ್ಯನ ಬದುಕು ಮುಂದೆ ಸಾಗೋದಿಲ್ಲ. ಬಹಳ ಬಹಳ ಪರಿತಪಿಸಬೇಕಾಗ್ತದೆ ಮನುಷ್ಯ ಒಂಟಿಯಾಗಿ. ತಿಳಿದವರಾಗಿದ್ದರೆ ತಿಳಿದೇ ಇರೋರಿಗೆ ಬುದ್ಧಿ ಹೇಳೋದು, ತಪ್ಪನ್ನು ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡೋದು, ಬೇರೆಯವರ ಕುಟುಂಬದಲ್ಲಿ ಏನಾದರೂ ಕಲಹ ಸಂಘರ್ಷಗಳು ನಡೀತಾ ಇದ್ದರೆ ಹೋಗಿ ರಾಜಿ ಸಂಧಾನ ಸೂತ್ರಗಳನ್ನು ಹೇಳಿ ಒಪ್ಪಿಸೋದು, ಕೂಡಿಸೋದು, ಒಂದು ಮಾಡೋದು, ಮುರಿದು ಬೀಳುವಂಥ ಸಂಬಂಧಗಳನ್ನು ಕೂಡಿಸೋದು. ಮತ್ತು ಇದನ್ನು ಬಿಟ್ಟು ಮತ್ತೇನಿದೆ ರೀ ಸಾಮಾಜಿಕ ಜವಾಬ್ದಾರಿ ಅಂತಂದರೆ ಬೇರೆ?
ಜಾತ್ರೆ ಕೇತ್ರೆಗಳೊಳಗೆ, ಮೇಳ ಅಂಥಲ್ಲಿ ಇಂಥಲ್ಲಿ ಕೂಡಿ ಒಂದಾಗಿ ಬದುಕೋದ್ರೊಳಗೆ, ಸಮರಸದಿಂದ ಬದುಕೋದ್ರೊಳಗೆ ಜೀವನದ ಸಾರ್ಥಕ್ಯ ಇದೆ. ಅದನ್ನು ಬಿಟ್ಟು ನಾವು ಮಹಡಿ ಮೇಲೆ ಮಹಡಿ ಕಟ್ಕೊಂಡು, ಏನೇನೆಲ್ಲ ಕೋಟಿಗಟ್ಟಲೆ ಒಟ್ಟು ಹಾಕ್ಕೊಂಡು ಒಂಟಿ ಗೂಬೆ ಥರ ಅದೇ ಮನೆಯೊಳಗಿದ್ದು ಅಲ್ಲೇ ಹೆಣವಾಗಿ ಹೋಗ್ತೀವಲ್ಲ, ಇದು ಮನುಷ್ಯ ಜೀವನ ಅಲ್ಲ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಕೂಡಿ ಬಾಳೋದಕ್ಕಿಂತ ಸುಂದರವಾದ ಬದುಕು ಇನ್ನೊಂದಿಲ್ಲ. ಅದೆಲ್ಲ ಪ್ರಾಣಿ ಪಕ್ಷಿಗಳಲ್ಲಿ ಕಂಡು ಬರ್ತವೆ ಕೂಡಿ ಬದುಕುವಂಥ ಒಂದು ರೀತಿ. ಆದರೆ ಮನುಷ್ಯ ಮಾತ್ರ ಯಾಕೋ ಏನೋ ಅವನಿಗೆ ಹಣ ಗಳಿಸಿದ ಕ್ಷಣ ಅಹಂಕಾರ ಕೂಡ ಒಡನೆ ಬಂದುಬಿಡ್ತದೆ ಅವನ ಜೊತೆನೇ. ಅದು ಮನುಷ್ಯರಿಂದ ದೂರ ಮಾಡಿಬಿಡ್ತದೆ. ಯಾಕೆ ಹಂಗಾಗ್ತಾನೋ ಗೊತ್ತಿಲ್ಲ. ಅದಕ್ಕೆ ಹಣನೇ ಬೇಡ ಅನ್ನಿಸ್ತದೆ ಒಂದೊಂದು ಸತಿ. ಆದರೂ ಬದುಕೋದಕ್ಕೆ ಒಂದಿಷ್ಟಾದರೂ ಹಣ ಬೇಕಲ್ಲ. ಅಗತ್ಯಕ್ಕೆ ತಕ್ಕಷ್ಟು ಗಳಿಸ್ಕೊಂಡು ನಾವು ಸಂಬಂಧಗಳನ್ನು ಉಳಿಸ್ಕೊಂಡು ಜೋಪಾನವಾಗಿ ನಡ್ಕೊಂಡ್ರೆ ಬದುಕು ಸುಂದರ ಆಗ್ತದೆ. ನಾವು ಅಗತ್ಯಕ್ಕಿಂತ ಹೆಚ್ಚು ಗಳಿಸೋಕೆ ಹೋಗಿ ಹಪಹಪಿಗೆ ಬಿದ್ದು, ಹಣ ಗಳಿಸುವಂಥ ಹಪಹಪಿಗೆ ಬಿದ್ದು ಸಂಬಂಧಗಳನ್ನೇ ನುಚ್ಚು ನೂರು ಮಾಡಿಕೊಂಡು ಕೇವಲ ಹಣ ಒಂದೇ ಜೀವನ, ಹಣ ಗಳಿಸೋದೊಂದೇ ಜೀವನದ ಗುರಿ ಅಂದ್ಕೊಂಡು ಹೋಗಿ ಜೀವನವನ್ನೇ ಅಧ್ವಾನ ಮಾಡ್ಕೊಂಡು ಬಿಡ್ತೀವಲ್ರಿ. ಇದಕ್ಕಿಂತ ಘೋರ, ಇದಕ್ಕಿಂತ ಅಸಹನೀಯ ಅನ್ನುವಂಥ ವಿಷಯ ಇನ್ನೊಂದಿಲ್ಲ. ಮನುಷ್ಯರಂದಮೇಲೆ ಒಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ಆಗಲೇಬೇಕಾಗ್ತದೆ, ಹೆಗಲು ಕೊಡಲೇಬೇಕಾಗ್ತದೆ. ಹೆಗಲು ಕೊಡದೆ ಹೋದ್ರೆ ಮನುಷ್ಯನ ಬದುಕು ಮಸಣಕ್ಕೂ ಸಹಿತ ಹೋಗೋದಿಲ್ಲ. ಅದಕ್ಕೆ ನಮಗೆ ನಾಲ್ಕು ಜನ ಬೇಕು, ನಾಲ್ಕು ಜನ ಬೇಕು ಅಂತ ನಾಲ್ಕರ ಸಂಖ್ಯೆಯನ್ನು ಕೊಟ್ಟಿರೋದು. ಹೆಗಲ ಕೊಡೋಕಾದ್ರೂ ನಾಲ್ಕು ಜನ ಬೇಕು ಅಂತ ಹಿಂದೆ ಅಂತಿದ್ರು. ಈಗೇನು ನಾಲ್ಕು ಜನ ಬೇಕಾಗಲ್ಲ ಬಿಡ್ರಿ, ಮುನ್ಸಿಪಾಲ್ಟಿಯವ್ರು ಬಂದು ವಾಹನದೊಳಗೆ ಹೊತ್ಕೊಂಡು ಹೋಗ್ಬಿಡ್ತಾರೆ ಹೆಣನ. ಅದಕ್ಕೆ ಇವತ್ತಿನ ಮನುಷ್ಯ ಏನು ಮಾಡ್ತಾನೆ, ಯಾವ ಮನುಷ್ಯನ ಸಹವಾಸನೂ ನನಗೆ ಬೇಡ. ಯಾಕಂದರೆ ನಾಲ್ಕು ಜನರ ಅಗತ್ಯ ಅವನಿಗೆ ಸತ್ತಾಗ ಕೂಡ ಬೇಕಾಗಲ್ಲಲ್ಲ. ಹಾಗಾಗಿ ಅವನ ಭಾವನೆಗಳು ಸಹಿತ ಯದ್ವಾ ತದ್ವಾ ಬದಲಾವಣೆ ಆಗಿ ಕೂತಿರೋದು. ತಾನೇ ಕಟ್ಕೊಂಡಂಥ ಅಹಂಕಾರದ ಗೋಡೆ ಅಥವಾ ಕೋಟೆ ಒಳಗೆ ತಾನೇ ಬಂಧಿಯಾಗಿ ಅಲ್ಲೇ ಸಿಕ್ಕು ಒದ್ದಾಡೋದೊಂದು ದುಸ್ಥಿತಿ, ಆ ಮನುಷ್ಯನ ತಾನೇ ತಂದುಕೊಂಡಂಥ ದುಸ್ಥಿತಿ ಅದು. ಆ ಸ್ಥಿತಿಯಿಂದ ಹೊರಬರಬೇಕು ಅಂತಂದರೆ ಬೇಕು ಸುತ್ತಮುತ್ತ ಅತ್ತ ಇತ್ತ ಏನಿದೆ ಪ್ರಪಂಚ, ಪ್ರಪಂಚ ಜ್ಞಾನ, ವ್ಯವಹಾರ ಜ್ಞಾನ ಅವನಿಗೆ ಬೇಕಾಗ್ತದೆ. ಯಾರೂ ಬೇಡ ತನಗೆ ಅಂದ್ಕೊಂಡು ಬದುಕಿದ ಒಬ್ಬ ಮನುಷ್ಯನ ಉದಾಹರಣೆನೂ ಎಲ್ಲೂ ಇಲ್ಲ ಪುರಾಣ ಇತಿಹಾಸಗಳನ್ನು ಅವಲೋಕನ ಮಾಡಿದ್ರೆ. ಸಹನೆ, ಸಹಕಾರ, ಸಹಬಾಳ್ವೆ, ಸಮಪಾಲು, ಸಮರಸ, ಸದ್ಬುದ್ಧಿ ಇವೇ ಇರಬೇಕಲ್ಲ ಮನುಷ್ಯನೊಳಗೆ. ಇವೇ ಇಲ್ಲದೇ ಬರೀ ಕಪಟ, ಮೋಸ, ವಂಚನೆ, ನರಿ ಬುದ್ಧಿ ತೋರಿಸ್ಕೊಂಡು ನಾ ಹೆಂಗೆ ಟೋಪಿ ಹಾಕಿದೆ ಅವರನ್ನು, ನಾ ಹೆಂಗೆ ಯಾಮಾರಿಸ್ಬಿಟ್ಟೆ ಅವಳನ್ನು, ಅವನನ್ನು, ಹೆಂಗೆ ನರಳಾಡಿಸ್ತಾ ಇದ್ದೀನಿ ನೋಡು, ಎಂಥ ವಿಕೃತ ಬುದ್ಧಿ ಇದು, ಎಂಥ ವಿಕೃತ ಬುದ್ಧಿ ಇದು. ಯಾಕೆ ನಾವು ಇನ್ನೊಬ್ಬರನ್ನು ಗೋಳಾಡಿಸಿ ನರಳಾಡಿಸಿ ನಮ್ಮ ಅದರೊಳಗೆ ಆ ಕಿಚ್ಚಿನೊಳಗೆ ನಾವು ಸಂತೋಷವನ್ನು ಕಂಡುಕೊಳ್ಳೋದಕ್ಕಿಂತ ವಿಕೃತ ವಿಪರೀತ ಇನ್ನೊಂದಿಲ್ಲ ನೋಡ್ರಿ. ನಂಬಿಸಿ, ವಂಚಿಸಿ, ಮೋಸ ಮಾಡಿ, ದೂರ ಹೋಗಿ, ಮೌನವಾಗಿದ್ದೋ, ಗಹಗಹಿಸಿ ನಕ್ಕೋ, ಏನೋ ಮಾಡಿ ಇನ್ನೊಬ್ಬರ ಮನಸ್ಸಿಗೆ ನಾವು ಮಾಡಬಾರದ ಘಾಸಿ ಮಾಡಿಬಿಟ್ಟಿರ್ತೀವಲ್ಲ, ಆ ಜೀವ ಅದೆಷ್ಟು ತೊಳಲಾಡ್ತಿರ್ತದ ಅನ್ನೋದು ಪಾಪ ಅದಕ್ಕೇನೆ ಗೊತ್ತು. ಈ ನೋವು ಕೊಟ್ಟವ್ರಿಗೆ ಏನು ಗೊತ್ತು ರೀ, ನೊಂದವರ ನೋವು ಅವ್ರಿಗೇನು ಗೊತ್ತು, ನೋಯದವರೆತ್ತ ಬಲ್ಲವರು ಅಂತ ಕೇಳ್ತಾರೆ ನೋಡ್ರಿ. ಅವ್ರಿಗೆ ನೋವಿನ ಅನುಭವನೇ ಇರಲ್ಲ ಪಾಪ. ಇದೇ ಮೋಸ ಮಾಡಿಕೊಂಡು ಇನ್ನೊಬ್ಬರನ್ನು ನೋವಿನ ಬೆಂಕಿಗೆ ನೂಕೋದೊಂದೇ ಅವ್ರಿಗೆ ಗೊತ್ತಿರ್ತದೇನೋ, ಅವ್ರಿಗೆ ಅರ್ಥ ಆಗಲ್ಲ ಪಾಪ ಎದುರಿನವರ ನೋವು, ದುಃಖ. ನಾನೇ ಇದಕ್ಕೆ ಕಾರಣನ ಆದೆನಲ್ಲಪ್ಪ ಅನ್ನೋವಂಥ ಕನಿಷ್ಠ ಕನಿಷ್ಠ ಪಶ್ಚಾತ್ತಾಪ ಸಹಿತ ಅವರಿಗೆ ಇರದೇ ಹೋಗೋದೊಂದು ವಿಪರ್ಯಾಸ. ಏನೇ ಆದರೂ ಇಂಥ ಎಲ್ಲರ ಮಧ್ಯ ನಾವು ಕೂಡ ಬಾಳಿ ಬದುಕಲೇಬೇಕಿದೆ. ನಾವು ಅಮಾಯಕರು, ಮುಗ್ಧರು, ನಮಗೆ ಬಾಯಿ ಬಡುಕತನ ಇಲ್ಲ, ಜೋರಾಗಿ ಮಾತಾಡೋಕ್ಕಾಗಲ್ಲ, ನಾವು ಯಾರನ್ನು ಎದುರು ಹಾಕ್ಕೊಂಡು ಬದುಕೋಕ್ಕಾಗಲ್ಲ ಅಂದಾಕ್ಷಣ ನಾವೇನು ಸತ್ತೇ ಹೋಗಬೇಕು ಅಂತೇನಿಲ್ಲ. ನಮಗೂ ಇಲ್ಲಿ ಅವಕಾಶ ಇದೆ ಬದುಕೋದಕ್ಕೆ. ನಮ್ಮ ಪಾಡಿಗೆ ನಾವು, ಅವ್ರು ಹೆಂಗೆ ತಮ್ಮ ಪಾಡಿಗೆ ತಾವು ಅಂತಾರಲ್ಲ, ಅನಿವಾರ್ಯ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಶಕ್ತಿ ಮೀರಿ ಸಮಾಜದ ಜೊತೆ ಹೊಂದ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡೋದು. ಸಾಧ್ಯ ಇಲ್ಲಪ್ಪ, ನಮ್ಮನ್ನು ಅವ್ರು ಸೇರಿಸಲ್ಲ, ಯಾಕಂದರೆ ಅವರು ಆರಕ್ಕೇರಿಬಿಟ್ಟಿರ್ತಾರೆ, ಕೆಳಗೆ ಬಿದ್ದವರನ್ನು ಅವರು ತಿರುಗಿ ನೋಡೋಂಗಿಲ್ಲ, ತಿರುಗಿ ನೋಡಲ್ಲ. ಆದರೂ ಬಿಟ್ಟು ಬಿಡಲಿ, ನಮ್ಮ ಪಾಡಿಗೆ ನಾವು ಮೂಕನಾಗಿರಬೇಕು, ಜಗದೊಳಗೆ ಜ್ವಾಕ್ಯಾಗಿರಬೇಕು ಅಂತ ಹೇಳ್ತಾರಲ್ಲ, ಹಂಗೆ ಸುಮ್ಮನೆ ನೋಡಿಯೂ ನೋಡ್ದಂಗೆ, ಕೇಳಿಯೂ ಕೇಳ್ದಂಗೆ, ಮಾಡಿಯೂ ಮಾಡ್ದಂಗೆ, ಹೆಂಗೋ ಅನಿವಾರ್ಯ ಅದು ಖಂಡಿಸ್ಕೊಂಡು ಹೋದರೆ ಸಮಸ್ಯೆ ಬಗೆಹರೆಯಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದು ಹೋಗೋದ್ರೊಳಗೆ ಸಮಾಧಾನ ಪಟ್ಟುಕೊಳ್ಳೋದು ಅನಿವಾರ್ಯ. ಜನಕಂಜಿ ನಡೆಯದೆಗೆ ಮನಕಂಜಿ ನಡೆಯೆಂದ ಜನಕ, ಅದನ್ನೇ ನಾವು ಮಂತ್ರ ಮಾಡ್ಕೋಬೇಕು. ಜನ ಏನ್ರಿ, ಏನು ಬೇಕಾದ್ದೇ ಮಾತಾಡ್ತಾರೆ ನಮ್ಮ ಬಗ್ಗೆ. ಏನಾದರೂ ಊಹೆ ಮಾಡ್ಕೊಳ್ಳೋದು, ಕಲ್ಪನೆ ಮಾಡಿ ಮಾತಾಡೋದ್ರಲ್ಲಿ ಜನ ಎತ್ತಿದ ಕೈ. ಅವರ ಊಹೆ ಮತ್ತು ಕಲ್ಪನೆಗಳಿಗೆಲ್ಲ ನಾವು ಕಿವಿ ಕೊಡ್ತಾ, ಕಣ್ಣು ಕೊಡ್ತಾ, ಮನಸ್ಸು ಕೊಡ್ತಾ ಹೋಗ್ಬಿಟ್ರೆ ಬದುಕೆಲ್ಲಿ ಉಳಿತದ ನಮ್ಮದು? ಅದಕ್ಕೆ ಆನೆ ನಡೆದುದೇ ಮಾರ್ಗ ಅನ್ನೋ ಹಂಗೆ ನಮ್ಮ ದಾರಿಯೊಳಗೆ ನಾವು ಗಂಭೀರವಾಗಿ ಹೋಗ್ತಾ ಇರಬೇಕಷ್ಟೇ. ನಮ್ಮ ದಾರಿ ಹಿಡ್ಕೊಂಡು ಅವರಿಗೆಲ್ಲ ಲಕ್ಷ್ಯ ಕೊಡೋದೇ ಇಲ್ಲ, ಮಾತಾಡಿಸೋದು ಬೇಡ, ಲಕ್ಷ್ಯ ಕೊಡೋದು ಬೇಡ, ಮನಸ್ಸನ್ನು ಹಾಳು ಮಾಡಿಕೊಳ್ಳೋದು ಬೇಡ.
ಈ ಲೋಕದೊಳಗೆ ಹುಟ್ಟಿ ಬಂದೀವಿ ಅಂದಮೇಲೆ ಹೊಗಳೋರು ಇರೋರೆ, ತೆಗಳೋರು ಇರೋರೆ, ಏನೆಲ್ಲ ನಿಂದನೆ, ಅಪವಾದ, ಅನುಮಾನ ಎಲ್ಲವೂ ಬಂದೇ ಬರ್ತವೆ ಪ್ರತಿಯೊಬ್ಬರಿಗೂ. ಬಂದದ್ದನ್ನೆಲ್ಲವನ್ನು ಮೌನವಾಗಿ ಸಹಿಸಿಕೊಂಡು ಸುಮ್ಮನೆ ಸುಮ್ಮನೆ ಸಮಾಧಾನವಾಗಿ ಇದ್ದು ಹೋಗಬೇಕು. ಇರದಂತೆ ಇದ್ದೂ ಇಲ್ಲದಂತೆ ಬದುಕಿ ಹೋಗ್ಬಿಡಬೇಕು ಭೂಮಿ ಮೇಲೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಅಂತ ಸಂತರು ಹಾಡಿದಾರಲ್ಲ, ಹಾಗೆ ಮುಗಿಲು ಹೆಂಗೆ ಹಗುರಾಗಿ ಭೂಮಿಗೆ ಸಂತೋಷ ಕೊಡ್ತದಲ್ಲ, ಹಾಗೆ ನಾವು ಕೂಡ ಮೌನವಾಗಿದ್ದು ಸುಮ್ಮನೆ ಸುಮ್ಮನೆ ಸದ್ದಿಲ್ಲದೆ ಸರಿದು ಹೋಗ್ಬಿಡಬೇಕು. ಹೋರಾಟ ಹಾರಾಟ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ಅಂತ ಗೊತ್ತಾದ ಮೇಲೂ ಕೂಡ ಯಾಕೆ ನಾವು ಅಂಥ ದಾರಿಗೆ ಇಳಿದು ಸಮಾಜದ ಶಾಂತಿ, ನಮ್ಮೊಳಗಿನ ಶಾಂತಿ ಎಲ್ಲವನ್ನ ಕದಡಿಕೊಂಡು ವೃಥಾ ಕಾಲಹರಣ ಮಾಡೋದರಲ್ಲಿ ಯಾವ ಅರ್ಥನೂ ಇಲ್ಲ. ಏನೋ ನಮಗೆ ಬಯಸಿದ್ದೀವಿ, ಬಯಸಿದ್ದು ಸಿಕ್ತು, ಸಂತೋಷ ಸಿಗದೇ ಹೋದರೂ ಕೂಡ ಸುಮ್ಮನೆ ಸುಮ್ಮನೆ ಇದ್ದು ಬಿಡೋದು ಅಷ್ಟೇ. ಅದನ್ನು ಹೋರಾಟ ಮಾಡಿ ಪಡ್ಕೊಂಡು ಸುಖ ಅನುಭವಿಸೋದಷ್ಟರಲ್ಲಿದೆ. ಅದಕ್ಕೆ ಯಾವುದನ್ನು ಹೋರಾಟ ಮಾಡಿ ಪಡ್ಕೋಬೇಕಾಗಿಲ್ಲ. ಹೋರಾಟ ಮಾಡಿ ಪಡ್ಕೋಬೇಕು ಅಂತ ಹೇಳ್ತಾರೆ ಕೆಲವೊಬ್ಬರು. ಯಾಕ್ರಿ ಮೌನವಾಗಿರ್ತೀರಿ ನೀವು, ನಿಮ್ಮದೇನೋ ಅಧಿಕಾರ ಹಕ್ಕು ಚಲಾಯಿಸಬೇಕು, ನೀವು ಹೋರಾಟ ಮಾಡಬೇಕು ಅದರ ವಿರುದ್ಧ, ಹಿಂಗೆ ಮೌನವಾಗಿದ್ರೆ ನಿಮ್ಮನ್ನು ಯಾರು ಕೇಳ್ತಾರೆ ರೀ? ಅಳದೆ ಹೋದರೆ ಹೆತ್ತ ತಾಯಿ ಸಹಿತ ಕೆಲವೊಂದು ಸತಿ ಹಾಲು ಕುಡಿಸೋದಿಲ್ಲ ಮಗುವಿಗೆ. ನೀವೇನೋ ಮೌನವಾಗಿದ್ದು ಬಿಟ್ಟರೆ ಏನಾಗ್ತದೆ ನಿಮ್ಮದು, ಹೀಗೆ ನೋಡಿರಿ ನೀವು ಅಳ್ಕೋತ ಕೂಡಬೇಕಾಗ್ತದ ಅನ್ನೋ ಒಂದು ಉಪದೇಶಾಮೃತಗಳು ಸಹಿತ ಬರ್ತಿರ್ತಾವ. ಏನಂತ ಹೋರಾಟ ಮಾಡೋದು, ಯಾರ ಜೊತೆ ಹೋರಾಟ ಮಾಡೋದು? ಆ ಹೋರಾಟ ಮಾಡಿದ್ರ ಫಲವನ್ನು ಅನುಭವಿಸೋಕಾದರೂ ಮನಸ್ಥಿತಿ ನಮ್ಮದು ಗಟ್ಟಿ ಇರಬೇಕಲ್ಲ. ಸುಮ್ಮನೆ ಅಂತೂ ಇಂತೂ ಕುಂತಿ ಪುತ್ರರಿಗೆ ಭಾಗ್ಯ ಇಲ್ಲ, ರಾಜ್ಯ ಇಲ್ಲ ಅಂದಂಗೆ ಆಗೋಗ್ತದದು. ಅವರು ಎಷ್ಟು ಹೋರಾಟ ಮಾಡಿ ರಾಜ್ಯ ಪಡ್ಕೊಂಡ್ರೆ ಏನು ಬಂತು ಭಾಗ್ಯ, ಅನುಭವಿಸಿದ್ರೇನು ಅದನ್ನು? ಇಲ್ಲ, ಎಲ್ಲವೂ ನಾಶವಾಗಿ ಹೋಯ್ತಲ್ಲ. ಅದಕ್ಕೆ ವೃಥಾ ಹೋರಾಟಗಳು, ಸಂಘರ್ಷಗಳು ಮನುಷ್ಯನ ಬದುಕನ್ನು ನೇರ್ಪಕ್ಕೆ ತರೋದಿಲ್ಲ. ನೆರ್ಪೆ ಅಂತಂದರೆ ತಿದ್ದೋದಿಲ್ಲ, ಅದು ಸರಿ ಮಾಡೋದಿಲ್ಲ. ಅದರಿಂದ ಹೋರಾಟಗಳನ್ನು ಬಿಟ್ಟು ಯಾರ ಪಾಲಿಗೆ ಏನು ಬಂದದಲ್ಲ ಅದನ್ನು ಸಮಾಧಾನವಾಗಿ ಅನುಭವಿಸಿ ಹೋಗಬೇಕು. ಭಗವಂತನ ಕೃಪೆಯಿಂದ ಬದುಕು, ಮನುಷ್ಯನ ಬದುಕು ದೊರಕಿದೆ ನಮಗೆ, ಮಾನವ ಜನ್ಮ ಸಿಕ್ಕಿದೆ. ಮಾನವ ಜನ್ಮ ಬಲು ದುರ್ಲಭ ಅಂತ ಗೊತ್ತಿದೆ ಎಲ್ಲರಿಗೂ. ಇಂಥ ಜನ್ಮವನ್ನು ಪಡ್ಕೊಂಡು ಅದರ ಸಾರ್ಥಕ್ಯವನ್ನು ಕಂಡುಕೊಳ್ಳದೇನೆ ವೃಥಾ ಏನೆಲ್ಲ ಚಿಂತೆ ಮಾಡ್ತಾ ಏನೆಲ್ಲ ಮಾಡಿಕೊಂಡು ಸುಮ್ಮನೆ ಕಾಲ ವೇಸ್ಟ್ ಮಾಡ್ಕೊಂಡು ಹೋಗ್ತೀವಲ್ಲ, ಅದು ಆಗಬಾರ್ದು ಅಂತಂದರೆ ಮನುಷ್ಯರು ಮನುಷ್ಯನ ಹಾಗೆ ಬದುಕೋದನ್ನು ಕಲಿಬೇಕು. ಒಬ್ಬರಿಗೊಬ್ಬರು ಪದೇ ಪದೇ ಹೇಳೋದು, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳ್ತಾ ಧನ್ಯವಾದ.